ಹೊರಗಡೆಯಿಂದ ಬರುವಂತ ಗೆಸ್ಟ್ಗಳಿಗೆ ಇಲ್ಲಿ ತಿಂಡಿ ಮಾಡೋಕೆ ನಿಲ್ಲಿಸ್ತಾ ಇದೆ. ಇದು ನನಗೆ ವೈಯಕ್ತಿಕವಾಗಿ ಅರ್ಥ ಆದಂಥ ಪಾಠ. ಏನೂ ಇಲ್ಲ ಅಂತನೂ ಕೊರಗಬೇಡಿ, ಆ್ಯಂಡ್ ಎಲ್ಲ ಇದೆ ಅಂತನೂ ಮೆರಿಬೇಡಿ. ಗಾಡಿ ಪಲ್ಟಿ ಆಗೋಗ್ಬಿಟ್ಟೈತೆ. ಪಾ ದೇವ್ರೇ ಪರಮಾತ್ಮ, ನೀರು ಸಿಗ್ತೆ ಅಂತ ಅಂದ್ಬಿಟ್ಟು ಲಾರಿ ತೊಳಿತವ್ರೆ. This is what happens when we come outside from the home. Okay, hi guys, ಎಲ್ಲರಿಗೂ ನಮಸ್ತೆ, ನಮಸ್ಕಾರ. Welcome back to my channel. So guys, ನಿನ್ನೆ ರಾತ್ರಿ ಮುಂಬೈಲಿ ನಮ್ಮ ಗಾಡಿ ಅನ್ಲೋಡ್ ಆದಮೇಲೆ ನಾವು ನೆಕ್ಸ್ಟ್ ಲೋಡಿಂಗ್ ಪಾಯಿಂಟ್ಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಎಲ್ಲೂ ಕೂಡ ವ್ಯಕ್ತಪಡಿಸಲಿಲ್ಲ. ರೀಸನ್ ಇಷ್ಟೇ ಆಗಿತ್ತು, ನಾವು ತುಂಬಾ ಸ್ಟ್ರೆಸ್ ಆಗೋಗಿದ್ವಿ. ಆ್ಯಂಡ್ ಮೋರ್ ದ್ಯಾನ್ that, ನಾವು ಇನ್ನೊಂದು ಲೋಡಿಂಗ್ ಪಾಯಿಂಟ್ಗೆ ತುಂಬ ಬೇಗ ತಲುಪಬೇಕಾಗಿತ್ತು. ಸೊ ಅದಕ್ಕೆ ಎಲ್ಲೂ ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಬನ್ನಿ, ತಡ ಮಾಡೋದು ಬೇಡ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ ಅಂತ ಹೇಳ್ತಾ ಇವಾಗ ನಾವಿರೋದು ಗುಜರಾತಿನ ವಾಪಿಯಲ್ಲಿ. ನಾವಿವಾಗ ಡಾಬಾದಲ್ಲಿದ್ದೀವಿ, ಗುಜರಾತಿನ ಒಂದು ಡಾಬಾದಲ್ಲಿದ್ದೀವಿ. ಸೊ ಇಲ್ಲಿನ ತಿಂಡಿ ಹೇಗಿರುತ್ತೆ ನೋಡಿ, ತಿಂಡಿ ಮಾಡಕ್ ಕೂತ್ಕೊಂಡಿದೀವಿ ನಾವು ಹೋಟೆಲಲ್ಲಿ. ಸೊ ಇದು ಏನೋ ದಾಲ್ ದಡಕ ಅಂತ ಇದು. ಆ್ಯಂಡ್ ಇದು ರೊಟ್ಟಿ, ಇಲ್ಲಿನ ರೊಟ್ಟಿ ತುಂಬ ದಪ್ಪ ಇದೆ. ಆ್ಯಂಡ್ ಇದ್ರ ಜೊತೆಗೆ ನಮಗೆ ನಿಂಬೆಹಣ್ಣು ಕೊಟ್ಟಿದ್ದಾರೆ, ಈರುಳ್ಳಿ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಎಣ್ಣೆಯಲ್ಲಿ ಹಾಕಿ ತೆಗೆದಿರುವಂಥ ಮೆಣಸಿನ್ಕಾಯಿ ಇದೆ. ಚಿಕ್ಕಪ್ಪ ಆಲ್ರೆಡಿ ಟೇಸ್ಟ್ ಆಲ್ರೆಡಿ ಮಾಡ್ತಾವ್ರೆ, ಹಂಗೆ ಬುಕ್ಕೊಂಡು ಬಾರಿಸ್ತಾವ್ರೆ. ಇವಾಗ ನಾವು ತಿಂಡಿ ಮಾಡ್ಕೊಂಡು ಆ್ಯಂಡ್ ಆನ್ the way ನಾವು ಬೆಂಗಳೂರಿಗೆ ರಿಟರ್ನ್ ಆಗಬೇಕು. ಗಾಡಿ ಲೋಡ್ ಆಗ್ತಾ ಇದೆ. ಗಾಯ್ಸ್, ಹೆವಿ ಅಂದ್ರೆ ಹೆವಿ ಟ್ರಾಫಿಕ್ ಆಗ್ಬಿಟ್ಟೈತೆ ಲೈನಲ್ಲಿ. ಟ್ರಾಫಿಕ್ ಯಾವ ತರ ಐತೆ ಅಂದ್ರೆ ನೋಡ್ರಿ, ತೋರಿಸ್ತೀನಿ. ಫುಲ್ ರೋಡ್ ಎಲ್ಲಿ ತನಕ ಕಾಣಿಸುತ್ತೆ ಅಲ್ಲಿ ತನಕನೂ ಟ್ರಾಫಿಕ್ ಜಾಮ್ ಆಗೋಗ್ಬಿಟ್ಟೈತೆ. ಗಾಡಿ ಪಲ್ಟಿ ಆಗೋಗ್ಬಿಟ್ಟೈತೆ. ವಾ ದೇವ್ರೇ ಪರಮಾತ್ಮ, 1 ಕಿಲೋಮೀಟರ್ ಇಂದ ಟ್ರಾಫಿಕ್ ಜಾಮ್ ಇತ್ತು ಅಂತ ಹೇಳ್ತಾ ಇದ್ನಲ್ಲ, 2 ಕಿಲೋಮೀಟರ್ ಮೇಲೆ ಟ್ರಾಫಿಕ್ ಜಾಮ್ ಆಗೈತೆ. ಗೈಸ್, ಎಷ್ಟು ಪಕ್ಕದಲ್ಲೇ ಹೋಗ್ತಾ ಇದಾರೆ ನೋಡಿ ಇವರು. ಹೆವಿ ಅಂದ್ರೆ ಹೆವಿ, ಏನೋ ತಾಕತ್ ಇರುತ್ತೆ ಇವ್ರಿಗೆ, ಏನೋ ಅಂದ್ರೆ ಏನೋ will power ಇರುತ್ತೆ. ಎಷ್ಟೇ ದೂರ ಹೋದ್ರೂ ಒಂದು will power, safe ಆಗಿ ಬರ್ತೀನಿ ಅಂತ ಜಾಗದಲ್ಲಿ ಇದ್ರು ತೆಗೆದು ಬಿಡ್ತಾರೆ ಗಾಡಿನವರು. ಫುಲ್ ಅಪ್ಪಿರುವಂತ ರೋಡು, ಗಾಡಿ ಬಿಡ್ತಾ ಇಲ್ಲ, ನಮ್ ಚಿಕ್ಕಪ್ಪ ಬಿಡ್ತಾ ಇಲ್ಲ. ಸ್ಪೀಡ್ ನೋಡಿದ್ರೆ 20ರಲ್ಲೂ ಇಲ್ಲ ಗಾಡಿ. ಎಲ್ಲ ಗಾಡಿಗಳು ಓವರ್ ಅಟ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದಾವೆ. Guys, Maharashtra entry, Maharashtra.
ಗಾಯ್ಸ್, ಈ ಕಡೆ ಎಲ್ಲ ಯಾವ ತರ ಇರುತ್ತೆ ಅಂದ್ರೆ ನೋಡಿ, ಲಾರಿ ಡ್ರೈವರ್ಸ್ಗಳು ರೆಸ್ಟ್ ಮಾಡ್ಬೇಕು ಅಂದ್ರೆ ರೋಡ್ ಸೈಡ್ ಅಲ್ಲಿ ಹಾಕೊಂಡು ಮಲ್ಗಕ್ಕಾಗಲ್ಲ ಅಂತ ಅವರೇ ಈ ತರ ಎಲ್ಲ ಕ್ಯಾಬ್ ಜಾಗ ಮಾಡಿರ್ತಾರೆ. ಸೊ ಇಲ್ಲಿ ಯಾರಿಗೆ ರೆಸ್ಟ್ ಬೇಕು ಅಂತ ಅನ್ಸುತ್ತೆ ಅವರು ಈ ತರ ಸೈಡ್ ಅಲ್ಲಿ ಗಾಡಿ ಹಾಕೊಂಡ್ಬಿಟ್ಟು ಈ ಫೀಲ್ಡ್ ಅಲ್ಲಿ ಆರಾಮಾಗಿ ವಿಶ್ರಾಂತಿನ ಮಾಡ್ಬೋದು. ಒಂದು ಹಾಫ್ ಅನ್ ಅವರ್ ಅವರಿಗೆ ರೆಸ್ಟ್ ಆಗಿದೆ, ನಾನು ನಿದ್ದೆ ಕಂಪ್ಲೀಟ್ ಆಗಿದೆ ಅಂತಂದಾಗ ಅವ್ರು ಮತ್ತೆ ಅವ್ರ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಈ ತರ ಒಂದು ಸಿಚುಯೇಷನ್ ಎಲ್ಲ ನೀವು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಈ ತರ ಲಾರಿ ಫೀಲ್ಡ್ಗೆ ಬಂದ್ರೆ. ಗಾಯ್ಸ್, ಇನ್ನೇನು ನಾವು ಕರ್ನಾಟಕದ ಹತ್ತತ್ರನೇ ಇದೀವಿ, ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ. ಸೊ ನಾವು ಅಡುಗೆ ಮಾಡ್ಬೇಕಿತ್ತು, ನೀರನ್ನ ತಗೊಂಡ್ಬಿಟ್ಟು ನಾವು ಬಕೆಟ್ಗೆ ಹಾಕಿ ಮತ್ತೆ ಇನ್ನೊಂದ್ ಕ್ಯಾನ್ ನೀರನ್ನ ತಗೊಂಡ್ಬರ್ಬೇಕು. ಸಿದ್ಧಗಂಗೆ ವಾಟರ್ ಇದೆ ಅಲ್ಲಿ, ಹೋಗೋಣ ಫಿಲ್ಟರ್ ವಾಟರ್ ತಗೊಂಡ್ಬರೋಣ ಒಂದ್ can. So ಇದು ಬಕೆಟ್ಗೆ ಹಾಕ್ಬಿಟ್ಟು ಅದಾದ್ಮೇಲೆ ಮತ್ತೆ ನೀರನ್ನ ತಗೊಂಡ್ಬರೋ ಕಾರ್ಯಕ್ರಮ ಇದೆ. ನೀರ್ ತಗೊಂಬರೋಣ ಬನ್ನಿ. ನೋಡ್ರಿ, ಲಾರಿಲಿ ಸ್ಪೇಸ್ ಇರಲ್ಲ ಅಂತಿರಲ್ಲ, ಇದು ನಾವು ಕೂತ್ಕೊಳ್ಳೋ ಜಾಗ ಇದಾ. ಇಲ್ಲಿಂದ ಈ ಹಲಿಗೆ ತೆಗೆದ್ಬಿಟ್ರೆ, ಈ ಹಲಿಗೆ ಮೇಲೆ ಹಾಸಿಗೆ ಇರುತ್ತೆ. ಈ ಹಾಸಿಗೆನ ತೆಗೆದ್ಬಿಟ್ಟು ಈ ಹಲಿಗೆನ ತೆಗೆದ್ಬಿಟ್ರೆ ನೋಡಿ ಇನ್ನೂ ಇಷ್ಟು ಜಾಗ ಇದೆ. ಇಲ್ಲಿ ನಿಂತ್ಕೊಂಡ್ಬಿಟ್ರೆ ನೋಡಿ ನಾನು ಪೂರ್ತಿ ನೋಡಿ ಇನ್ನ ಇಲ್ಲಿಂದ ಇಷ್ಟು ಹೈಟ್ ಇದೆ. ಇಷ್ಟು ಜಾಗ ಲಾರಿಲಿ ನಮಗೆ ನೋಡಕ್ ಸಿಗೋದು ವೆರಿ ಗ್ರೇಟ್ ಥಿಂಗ್. ಗಾಯ್ಸ್, ಮತ್ತೆ ಹೊಸಪೇಟೆ ರಿಟರ್ನ್ ಆಗಿದೀವಿ. ನೋಡ್ತಾ ಇದ್ರೆ ನದಿನ ನಾವು ಆ ಕಡೆಯಿಂದ ಬರ್ತಾ ತೋರಿಸಿದೆ. ಹಾ, ಹೊಸಪೇಟೆನ ನೋಡ್ತಾ ಇದ್ರ ನೀವು ಇವಾಗ ಹೊಸಪೇಟೆ.
ಗಾಯ್ಸ್, ಮಧ್ಯಾಹ್ನ ಆಗಿತ್ತು, ಊಟ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ನಿಲ್ಸಿದ್ವಿ. ಅಡುಗೆ ಕೂಡ ಚಿಕ್ಕಪ್ಪ ಲಾರಿಲೇ ಮಾಡಿದರು. ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ because charger ಇಲ್ಲ. ಊಟ ಮಾಡ್ಕೊಂಡಾಯ್ತು. ನಾನು ನೋಡ್ತಾ ಇದ್ದೀರಾ, ನಮ್ಮ ಲಾರಿ ಕೂಡ ಅಲ್ಲೇ ಇದೆ. ಆ್ಯಂಡ್ ಚಿಕ್ಕಪ್ಪ ಅಲ್ಲಿ ಅಂಗಡಿಲಿ ಕೂತ್ಕೊಂಡಿದ್ದಾರೆ. ಇಲ್ಲೊಂದೇನೋ ಸಕ್ಕರೆ ಏನೋ ಕಾರ್ಖಾನೆ ಇದೆ, ಇದು ಇಂಡಸ್ಟ್ರಿ, ಯಾವ ಇಂಡಸ್ಟ್ರಿ ಅಂತ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಬನ್ನಿ, ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ, ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. ಹೇಗಿತ್ತು, ಏನಾಯಿತು ಎಕ್ಸ್ಪ್ಲೋರ್ ಮಾಡೋಣ. ಗಾಯ್ಸ್, ಚಿತ್ರದುರ್ಗ ಹತ್ತತ್ರ ಇದ್ದೀವಿ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಬರ್ತಾಯಿತ್ತು ಅಂತ ಮಲ್ಕೊಂಡ್ಬಿಟ್ಟೆ. ಇನ್ನು 20 ಕಿಲೋಮೀಟರ್ ಇದೆ ಚಿತ್ರದುರ್ಗಕ್ಕೆ ಇಲ್ಲಿಂದ. ನಮ್ಮ ಗಾಡಿ ಕೂಡ ಅಲ್ಲೇ ಇದೆ, ಬಂಕ್ ಇದೆ ಅಲ್ಲಿ. ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡ್ತಾ ಇದೀವಿ. ಸೊ ಟೀ ಕುಡ್ದಾದ್ಮೇಲೆ ಹೊರಡ್ತೀವಿ ನಾವು ಕೂಡ. ಬೆಂಗಳೂರಲ್ಲಿ ಇರೋದು, ವಯ ಶಿರಾ ಮೇಲೆ ಹೋಗಬೇಕು. ಇಲ್ಲಿ ಬಿಡದಿಲಿ ಒಂದು ಕಡೆ ಅನ್ಲೋಡಿಂಗ್ ಪಾಯಿಂಟ್ ಇದೆ, ಆ್ಯಂಡ್ ಅದಾದಮೇಲೆ ನೆಲಮಂಗ್ಲದಲ್ಲಿ ಒಂದು ಕಡೆ ಇದೆ. ಎರಡು ಕಡೆ ಡೆಲಿವರಿ ಕೊಡಬೇಕು. ಸಿಗಮ್ಮ ಬೇರೆ ಸಲಾಮ್ ರಾಕಿ ಬಾಯ್ ಅನ್ನೋ ಥರ ಖರಾಬಾಗಿ ಲುಕ್ ಕೊಡ್ತವ್ರೆ. ಬನ್ನಿ, ಬಿಲ್ ಕೊಟ್ಬಿಟ್ಟು ಹೊರಡೋಣ. ನೋಡ್ರಿ ನೋಡ್ರಿ, ನೀರು ಸಿಕ್ತೆ ಅಂತ ಅಂದ್ಬಿಟ್ಟು ಲಾರಿ ತೊಳಿತವ್ರೆ. ಬಹಳ ಖುಷಿ ವಿಚಾರ. ನಾನು ಹೇಳ್ತೀನಿ ಕೊಡ್ರಿ, ನಾನು ಒರೆಸ್ತೀನಿ ಅಂತ, ಮಾತೇ ಕೇಳಲ್ಲ. ಪಾಪ ಕ್ಲೀನ್ ಮಾಡ್ತಾರೆ. ಗುಡ್, ನಾವು ಸ್ವಲ್ಪ ತೊಳೆಯೋಣ ಬನ್ನಿ. ಚಿತ್ರದುರ್ಗ ಬೈಪಾಸಿಗೆ ಬಂದಾಯ್ತು. ಲೆಫ್ಟ್ ತಗೊಂಡು ಸೀದಾ ಬೆಂಗಳೂರು ರೂಟಲ್ಲಿ ಹೋಗ್ತಾ ಇದೀವಿ. ನೋಡ್ತಾ ಇದ್ದೀರಾ, ದುರ್ಗಾ ಬೈಪಾಸ್ ಅದು, ಓಕೆನಾ? ಆ ಮೇಲ್ಗಡೆ ಫ್ಲೈಓವರ್ ಕಾಣ್ತಾ ಇದೆಯಲ್ಲ, ಆ ಮೇಲ್ಗಡೆ ಫ್ಲೈಓವರ್ಗೆ ನಾವು ಕೂಡ ಇವಾಗ ಅಂದ್ರೆ ಅಟ್ಯಾಚ್ ಆಗ್ತೀವಿ. ಇವಾಗ ಅಲ್ಲಿಂದ ಬ್ಯಾಂಗ್ಳೂರ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಗಾಯ್ಸ್, ಚಿತ್ರದುರ್ಗ ಪಾಸ್ ಮಾಡಿ ಹಿರಿಯೂರು ದಾಟಿ ಶಿರಾ ಹತ್ರ ಇದ್ದೀವಿ. ಚಿಕ್ಕಪ್ಪ ಸ್ವಲ್ಪ ಸುಸ್ತಾಗಿದ್ರು, ಊಟ ಮಾಡೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ <clears throat> ಜಾಗ ಖಾಲಿ ಮಾಡೋಣ, ಬೆಂಗಳೂರಿಗೆ ಹೊರಡೋಣ ಅಂದರು. ಮಧ್ಯಾಹ್ನ ಮಾಡಿದ್ದು ಅಡುಗೆಲಿ ಸ್ವಲ್ಪ ಅನ್ನ ಉಳಿದಿದೆ, ಅದ್ರ ಜೊತೆಗೆ ಇವಾಗ ಪರೋಟ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಗಾಡಿ ಹೊರಗಡೆ ನಿಂತಿದೆ, ಹೋಟೆಲಿಗೆ ಬಂದಿದ್ದೀವಿ, ಪರೋಟ ಹೇಳಿದ್ದೀವಿ, ಮಾಡ್ತಾಯಿದ್ದಾರೆ. ಪರೋಟ ಪಾರ್ಸೆಲ್ ಮಾಡಿಸ್ಕೊಂಡು ಅಲ್ಲೋಗಿ ಊಟ ಮಾಡಿಬಿಟ್ಟು ರೆಸ್ಟ್ ತೊಗೊಂಡು ಅದಾದಮೇಲೆ ಬೆಂಗಳೂರಿಗೆ ಜರ್ನಿ ಸ್ಟಾರ್ಟ್ ಮಾಡಬೇಕು. ಮತ್ತೆ ಬನ್ನಿ, ಪರೋಟ ಕಟ್ಸ್ಕೊಂಡೋಗಿ ಊಟ ಮಾಡೋಣ. ನೋಡ್ರಿ ಲಾರಿ ಲೈಫ್ಸು ಹೆಂಗೆ ಹೆಂಗಿರುತ್ತೆ ಅಂತ. ಮನೇಲಿ ಕೂತ್ಕೊಂಡ್ಬಿಟ್ಟು ಬಿಸಿ ಬಿಸಿ ಅಡುಗೆ ಅಪ್ಪ ಅಮ್ಮ ಮಾಡಾಕಿದ್ರು ಎಷ್ಟು ಚೆನ್ನಾಗಿದ್ರು ಟೇಸ್ಟ್ ತಗೊಂಡೋಗಿ ಬಿಸಾಕ್ಬಿಡ್ತೀವಿ ಚೆನ್ನಾಗಿಲ್ಲ ಅಂತ. ಇಲ್ಲಿಗೆ ಬಂದಾಗ ಸ್ವಲ್ಪ ಅನ್ನಕ್ಕೂ ತುಂಬ ಎಷ್ಟು ವ್ಯಾಲ್ಯೂ ಇದೆ ಅಂತ ಹೊರಗಡೆ ಬಂದಾಗ ಗೊತ್ತಾಗುತ್ತೆ. This is what happens when we come outside from the home. Guys, ನಿದ್ದೆ ಬರ್ತಾಯಿತ್ತು ಅಂತ ನಾನು ಮಲ್ಕೊಂಡ್ಬಿಟ್ಟಿದೆ. ಚಿಕ್ಕಪ್ಪ ಗಾಡಿ ಓಡಿಸ್ಕೊಂಡು ಬಂದರು. ಆಲ್ರೆಡಿ ಮೈದಾಳ ಅಂದರೆ ತುಮಕೂರು ಹತ್ರ ಇರೋ ಟೋಲ್ ಹತ್ರ ಇದ್ದೀವಿ. ಎಂಥ ಡ್ರೈವರ್ ಇದಾರೆ ನೋಡ್ರಿ, ಗಾಡಿ ತಗೊಂಡೋಗಿ ಎಲ್ಲಿ ನಿಲ್ಸ್ಬಿಟ್ಟಿದ್ದಾರೆ. ಎಂತೆಂಥ ಜನ ಇರ್ತಾರಂದ್ರೆ ಅಪ್ಪ ಚಿತ್ರ. ಗಾಯ್ಸ್, ಫೈನಲಿ ನಾವು ಇವಾಗ ಇರೋದು ನೆಲಮಂಗಲದಲ್ಲಿ ಹಬ್ಬ ಹತ್ರ ಬಂದ್ಬಿಟ್ಟಿದ್ದೀವಿ. ಇದೇ ಹಬ್ಬು, ಲಾರಿ ಹಿಂದ್ಗಡೆ ಇರೋದು. ಸೊ ಈ ಗಾಡಿ ಒಂದಿದೆ, ಗಾಡಿ ಅನ್ಲೋಡ್ ಮಾಡ್ತಾ ಇದ್ದಾರೆ. ಅನ್ಲೋಡ್ ಮಾಡಾದ್ಮೇಲೆ ನಮ್ಮ ಗಾಡಿ ಮಾಡ್ತಾರಂತೆ, ಟಾರ್ಪಲ್ ಬಿಚ್ಚಬೇಕು. ನೋಡ್ತಾ ಇದ್ದೀರಾ, ಇದೇ ಹಬ್ಬು ನೆಲಮಂಗಲ ಅದು. ಇದಾದ್ಮೇಲೆ ನನಗೆ ಸ್ವಲ್ಪ ಕೆಲಸ ಇದೆ ದಾಸರಳ್ಳಿಲಿ, ನಾನು ಇಳ್ಕೋತೀನಿ ಅಂತ ಹೇಳಿದ್ದೀನಿ. ನಮ್ಮ ಚಿಕ್ಕಪ್ಪ ಅದಾದಮೇಲೆ ಬಿಡದಿ ಇನ್ನೊಂದು ಕಡೆ ಡೆಲಿವರಿ ಇದೆಯಲ್ಲ, ಅಲ್ಲಿ ಡೆಲಿವರಿ ಮುಗಿಸ್ಕೊಂಡು ಬರ್ತಾರೆ. ಸೊ ಅವಾಗ ನಾನು ಅವ್ರ ಜೊತೆ ರೀಜಾಯಿನ್ ಆಗ್ತೀನಿ ಅಂತ ಕೂಡ ಹೇಳಿದ್ದೀನಿ, ಮಾತಾಡಿದ್ದೀವಿ ಕೂಡ. ನೋಡೋಣ ಅನ್ಲೋಡ ಯಾವಾಗ ಆಗುತ್ತೆ ಅಂತ. ಬನ್ನಿ ಗಾಯ್ಸ್, ಫೈನಲಿ ಗಾಡಿ ಅನ್ಲೋಡ್ ಆಯಿತು. ಸ್ಟಾರ್ಟ್ ಮಾಡೇ ಬಿಟ್ರಪ್ಪ ಗಾಡಿನ, ಮೂವ್ ಮಾಡ್ತವ್ರೆ. ಗಾಯ್ಸ್, ಗಾಡಿ ಅನ್ಲೋಡ್ ಆಯ್ತು. ಬಿಲ್ ಇಸ್ಕೊಂಡು ಸೀದಾ ಬಿಡದಿಗೆ ಹೋಗ್ಬೇಕು. ನೋಡ್ರಿ, ನಮ್ಮ ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದೀವಿ. ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ರೀ, ನಮ್ಮ ಏರಿಯಾ. ಫುಲ್ ಟೆನ್ಷನ್ ಆಗಿ ಕುತ್ಕೊಂಡ್ಬಿಟ್ಟವ್ರೆ ಟ್ರಾಫಿಕ್ ಅಲ್ಲಿ. ಎಷ್ಟು ಟ್ರಾಫಿಕ್ ಐತೆ ಗೊತ್ತಾ, ಸೀರಿಯಸ್ಲಿ ಸುಮಾರು ಗಾಡಿಗಳಿದೆ. ಬೆಂಗಳೂರಲ್ಲೆಲ್ಲ ಗಾಡಿ ಓಡಿಸೋದು ಅಷ್ಟು ಸುಲಭದ ಮಾತಲ್ಲ ರೀ. ಗುಂಡಿಗೆ ಜೊತೆ ತಾಳ್ಮೆನೂ ಇರ್ಬೇಕಂತೆ.
ಅಂತ ಬೊಂಬೈಲೇ ಓಡಿಸಿದ್ವಿ, ಬೆಂಗಳೂರು ನಮಗ್ ಜುಜುಮಿ. ಬೆಂಗಳೂರು ನಮಗ್ ಜುಜುಮಿ, ಬೊಂಬೈಲೇ ಬಿಟ್ಟಿಲ್ಲ ನಾವು ಅಂತ ಬೆಂಗಳೂರಲ್ಲಿ ಬಿಟ್ಬಿಡ್ತೀವಾ ಹಾ.
ಅಲ್ವಾ? ನಾನ್ ಹೇಳಿದ್ದು ಎಲ್ಲಾರ್ಗುನು ಹಳ್ಳಿ ಕಡೆ ಓಡಿಸೋದಕ್ಕೂ ಬೆಂಗಳೂರಲ್ಲಿ ಓಡಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ. ಅರ್ಥ ಆಗಲ್ಲ. ರಾಜ್ಕುಮಾರ್ ಸಮಾಧಿ ನೋಡ್ರಿ, ಕಂಠೀರವ ಸ್ಟುಡಿಯೋ ಮತ್ತೆ ರಾಜ್ಕುಮಾರ್ ಸಮಾಧಿ ಇದು. ಗೊರಗುಂಟೆ ಪಾಳ್ಯ ರೈಟ್ ತಗೊಂಡ್ರೆ ಸಿಗುತ್ತೆ. 1.5-2 ಕಿಲೋಮೀಟರ್ ಬರ್ಬೇಕಷ್ಟೇ. ಗಾಯ್ಸ್, ನಾಯಂಡಹಳ್ಳಿ ಸಿಗ್ನಲ್ ಅಲ್ಲಿ ಇದೀವಿ ನೋಡಿ. ನಾಯಂಡಹಳ್ಳಿಲೂ ಕೂಡ ಮೈಸೂರ್ದು ಅರಮನೆದು ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಆಯ್ತಾ ನೋಡಿ, ಸೂಪರ್ ಆಗಿದೆ. RR ನಗರದಲ್ಲಿ ಇದೀವಿ ನಾವೀಗ.
ಟ್ರಾಫಿಕ್ ಪರವಾಗಿಲ್ಲ, ಒಂದ್ ಹಂತಕ್ಕೆ ಕಡಿಮೆ ಆಗಿದೆ. ಬಾಬಾ ಭಯ್ಯ, ಪೈನಾಪಲ್ ಕಿತ್ನಾ? ಹಾ, 20 ರೂಪಾಯಿ. ಹಾ, ದಿಯೋ ದಿಯೋ. ನಕೋ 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 ಭಯ್ಯ, ಲಿಯೋ.
दो
ಹಾ, ದೋ ಲಿಯೋ. ಏನೋ ತೋರ್ಸಕ್ ಹೋದ್ರೆ ಅಂತೀಗ ಪೈನಾಪಲ್ ತಗೊಂಡ್ಬಿಟ್ಟು ಪೈನಾಪಲ್ ತಗೊಂಡಾರ. ಪೈನಾಪಲ್ ತಗೊಂಡಿದೀವಿ, ಬನ್ನಿ ತಿನ್ನ. ಗಾಯ್ಸ್, ಪೈನಾಪಲ್ ಸೂಪರ್ ಆಗೈತೆ. 20 ರೂಪಾಯಿ ಅಫೋರ್ಡ್ ಮಾಡ್ಬೋದು. 3 ಪೀಸ್ ಕೊಟ್ಟಿದ್ರು, ಅಫೋರ್ಡ್ ಮಾಡ್ಬೋದು. ಮಸ್ತಾಗಿ ಬಾರಿಸ್ತವ್ರೆ ಹಿಡ್ಕೊಂಡ್ಬಿಟ್ಟು ಪೈನಾಪಲ್ನ ತಿಂದೇ ಬಿಟ್ಟವ್ರು ಆಲ್ರೆಡಿ. ಕೆಂಗೇರಿ ಬ್ರಿಡ್ಜ್ ಹತ್ರ ಬಂದಿದೀವಿ. ನೀನು ಕೆಲವೇ ಕ್ಷಣಗಳಲ್ಲಿ ತಲುಪ್ಬಿಡ್ತೀವಪ್ಪ. ಸದ್ಯ ಬಿಡದಿ ಬಂದ್ರೆ ಸಾಕು ನಂಗಾಗೈತಿ. ಬಾಂಬೆಯಿಂದ ಏನೋ ವಾಪಿ ಗುಜರಾತ್ ಇಂದ ಯಾವಾಗ ಬಿಡದಿ ನೋಡ್ತೀವೋ, ಯಾವಾಗ ಬಿಡದಿ ನೋಡ್ತೀವೋ ಅಂತ ಟೆನ್ಷನ್ ಆಗೋಗ್ಬಿಟ್ಟಿದ್ದೀನಿ. ಗಾಯ್ಸ್, ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ನೋಡಿರ್ತೀರಾ, ನಾನು ಅವಾಗ ಟ್ರಾವೆಲ್ ಶೂಟಿಂಗ್ ಮಾಡ್ತಾ ಇದ್ದೆ. ಅವಾಗ ಹೊರಗಡೆಯಿಂದ ಬರುವಂತ ಗೆಸ್ಟ್ಗಳಿಗೆ ಇಲ್ಲಿ ತಿಂಡಿ ಮಾಡೋಕೆ ನಿಲ್ಲಿಸ್ತಾ ಇದ್ದೆ. ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ರ ಇರೋದು ಇದು, ಶ್ರೀ ಶೈಲಮ್ ಅಂತ. ತುಂಬಾ ಸಖತ್ತಾಗಿ ಟ್ರೀಟ್ ಮಾಡ್ತಾರೆ. ಅಂಡ್ ಇವರು ಪ್ರೊವೈಡ್ ಮಾಡುವಂತ ಊಟ ವಸತಿಗಳೇನಿರುತ್ತೆ ಅಫೋರ್ಡ್ ಮಾಡ್ಬೋದು ಆಯ್ತಾ. ರೇಟು ಕೂಡ ಹಂಗೆ ಇರುತ್ತೆ ಅಂಡ್ ಇವನ್ ಫುಡ್ ಕೂಡ ಹಂಗೆ ಇರುತ್ತೆ. ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನನ್ಗಂತೂ ಪರ್ಸನಲಿ ತುಂಬಾ ಇಷ್ಟ ಆಗಿತ್ತು. ನನ್ ಯಾವುದೇ ಗೆಸ್ಟ್ಗಳಿಗೆ ಕರ್ಕೊಂಡ್ ಬಂದ್ರು ಕೂಡ ಬೆಳಗ್ಗೆ ತಿಂಡಿಗೆ ಇಲ್ಲೇ ನಿಲ್ಲಿಸ್ತಾ ಇದೆ. ನೀವೇನಾದ್ರೂ ಆನ್ the way ಬೆಂಗಳೂರಿಂದ ಮೈಸೂರು ಹೋಗೋ ರಸ್ತೆಯಲ್ಲಿ ಒಂದೊಳ್ಳೆ ಹೋಟೆಲ್ ಅಥವಾ ರೆಸ್ಟೋರೆಂಟ್ ನ ಹುಡುಕ್ತಾ ಇದ್ರೆ ಕೆಂಗೇರಿ ಮೆಟ್ರೋ ಸ್ಟೇಷನ್ ಆದ್ಮೇಲೆ ನಿಮಗೆ ಲೆಫ್ಟ್ ಸೈಡ್ ಅಲ್ಲೇ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ಕೆಂಗೇರಿ ಮೆಟ್ರೋ ಸ್ಟೇಷನ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಒಂದು ಫ್ಲೈಓವರ್ ಕಾಣಿಸುತ್ತೆ. ಮೈಸೂರು ಹೋಗೋ ರಸ್ತೆ ಇದು. ಮೇಲ್ಗಡೆ ಫ್ಲೈಓವರ್ ಹತ್ಬಿಟ್ರೆ ಏಕ್ದಮ್ ಸೀದಾ ಮೈಸೂರೇ. ಕೆಳಗಡೆ ತಗೊಂಡ್ರೆ ನಾವು ಬಿಡದಿಗೆ ಹೋಗ್ಬೋದು. ಈವನ್ ಮೇನ್ ರೋಡ್ ಇಂದನೂ ಕೂಡ ಬಿಡದಿಗೆ ಹೋಗ್ಬೋದು, ಬಟ್ ಕೆಳಗಡೆಯಿಂದನೂ ಹೋಗ್ಬೋದು. ಇದು ಸುರಕ್ಷತೆ ಇರುತ್ತೆ. ಅಂಡ್ ನಾವು ಮಧ್ಯದಲ್ಲಿ ಎಲ್ಲಾದ್ರೂ ಡೈವರ್ಷನ್ ತಗೋಬೇಕು ಅಂತಂದ್ರೆ, ನಮ್ಗೆ ಒಳ ರಸ್ತೆಯಲ್ಲಿ ಹೋಗ್ಬೇಕು ಅಂತಂದ್ರೆ ನಾವು ಸರ್ವಿಸ್ ರೋಡ್ ತಗೋಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೈವೇ ಮಾತ್ರ. ಅಂಡ್ ಅಷ್ಟೇ ಫೈನ್ಸ್ ಕೂಡ ಇದೆ. ರೋಡ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸ್ಪೀಡ್ ಅನ್ನ ಕ್ರಾಸ್ ಮಾಡಿದ್ರೆ, ಸ್ಪೀಡ್ ಲಿಮಿಟ್ ನ ಕ್ರಾಸ್ ಮಾಡಿ ಅತಿ ವೇಗದಲ್ಲಿ ವಾಹನ ಚಲಾಯಿಸಿದ್ರೆ ಹಂಗೆ ಫೈನ್ ಬೀಳುತ್ತೆ. ತುಂಬಾ ಕ್ಯಾಮ್ರಾಸ್ ಇದೆ ಮೈಸೂರಿಗೆ ಹೋಗೋ ತನಕ. ಅಷ್ಟೇ ಸ್ಟ್ರಿಕ್ಟ್ ಕೂಡ ಇದೆ ಹೈವೇಲಿ. ತುಂಬಾ ಒಳ್ಳೆ ಹೈವೇ ಅದು.
Rajarajeshwari college, medical college ಇದು. ಒಳ್ಳೆ ಕಾಲೇಜ್ ಅಂಡ್ ಹಾಸ್ಪಿಟಲ್ ಅಂತ ತುಂಬಾ ಫೇಮಸ್ ಇದೆ ಬೆಂಗಳೂರಲ್ಲಿ, ಓಕೆನಾ? ನೋಡ್ತಾ ಇದ್ದೀರಾ, Rajeshwari medical college and hospital. ತುಂಬಾ ಒಳ್ಳೆ ಕಾಲೇಜ್ ಮತ್ತೆ ಹಾಸ್ಪಿಟಲ್ ಅಂತ ಒಂದು ರೀತಿಯ ಬಹಳಷ್ಟು ಮೆಡಿಕಲ್ ಕಾಲೇಜ್ಗಳಲ್ಲಿ ಇದು ಕೂಡ ಹೆಸರು ಮಾಡಿರುವಂತ college and hospital in the Bangalore. ನೋಡ್ರಿ, SDM Dharmasthala Manjunatheshwara Ayurveda ಆಸ್ಪತ್ರೆ ಇದು. ಆಯುರ್ವೇದ ಆಸ್ಪತ್ರೆ ಕೆಂಗೇರಿಲಿದೆ. ಗಾಯ್ಸ್, ಫೈನಲಿ ಗಾಡಿ ಅನ್ಲೋಡ್ ಪಾಯಿಂಟಿಗೆ ಬಂದಾಯಿತು. ನೋಡ್ತಾ ಇದ್ದೀರಾ ಹಬ್ಬು. ಗಾಡಿ ಕೂಡ ಎಂಟ್ರಿ ಮಾಡಿಸೋಕ್ಕೆ ಡೀಟೇಲ್ಸ್ ತೊಗೊಂಡೋಗಿದ್ವಿ. ಈ ಗಾಡಿ ಎಂಟ್ರಿ ಮಾಡ್ಕೊಂಡಿದ್ದಾರೆ. ಗೊತ್ತಿಲ್ಲ ಯಾವಾಗ ಗಾಡಿ ಅನ್ಲೋಡ್ ಮಾಡ್ತಾರೆ ಅಂತ, ನಾವು ಕಾದು ನೋಡಬೇಕಾಗುತ್ತೆ. ಗಾಯ್ಸ್, ಸಾಯಂಕಾಲ ಅಂದರೆ ಸಂಜೆ 4:30 5 ಗಂಟೆಗೆ ಬಿಡದಿಗೆ ಬಂದಿದ್ದು. ಅದಾದಮೇಲೆ ಗಾಡಿ ಅನ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ದವರು ಇಷ್ಟೊತ್ತಾದರೂ ಗಾಡಿ ಅನ್ಲೋಡೇ ಮಾಡಲಿಲ್ಲ. ಆ್ಯಂಡ್ ಅದೇ ಟೈಮಲ್ಲಿ ನನ್ನ ಫ್ಯಾಮಿಲಿ ಹೆಚ್ಚಾಗಿ is my brother and good friend, ಒಂದು ರೀತಿಯ ನನ್ನ ಕುಚಿಕು ಅಂತ ಹೇಳ್ಬೋದು. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕ ಬಿಡದಿರಿ. ಬನ್ನಿ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ಮಾತಾಡ್ಸೋಣ. Hello my boy, <laughs> ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ.
ಫಸ್ಟ್ ಟೈಮ್ ನಮ್ಮ ಬ್ಲಾಗಲ್ಲಿ ಬಂದಿದ್ಯಾ, ಏನ್ ಅನ್ಸ್ತದೆ? ಫಸ್ಟ್ ಹಾಯ್ ಹೇಳು ಎಲ್ಲರಿಗೂ.
ಹಾಯ್ ಜನರೇ,
<laughs> ಏನ್ ಅನ್ಸ್ತದೆ ಫಸ್ಟ್ ಟೈಮ್ ನನ್ನ ಬ್ಲಾಗಿಗೆ ಬಂದಿದ್ಯಲ್ಲ, ಏನ್ ಅನ್ಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ಒಂಥರ ಶೈ ಫೀಲಿಂಗು.
<laughs>
ಫಸ್ಟ್ ಟೈಮ್ ನಾನು ಈ ಥರ ಮೀಡಿಯಾದಲ್ಲಿ ಕಾಣಿಸ್ಕೋತಾ ಇರೋದು, ಅದಕ್ಕೆ ಒಂಥರ ಭಯ.
ಸೊ ಇದು ಗುಜರಾತಿಂದ ಬರ್ತಾ ಇರೋ ಬ್ಲಾಗ್ ಆಯ್ತಾ, ತಲೆ ಕೆಡ್ಸ್ಕೊಬೇಡ, ಓಪನ್ ಆಗಿ ಮಾತಾಡು. ಅಂಡ್ ಗೈಸ್, ಇವನು ಕೂಡ ಹೊಸದಾಗಿ ಇನ್ಸ್ಟಾಗ್ರಾಮ್ ಚಾನೆಲ್ನ ಓಪನ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಹೊಸ ಹೊಸ ರೀತಿಯ ಕಂಟೆಂಟ್ಗಳು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಯೂಟ್ಯೂಬಲ್ಲಿ ಅವೆಲ್ಲ ಪ್ರಮೋಟ್ ಮಾಡ್ಕೋಬಾರ್ದು ಅದು ಇದು ಅಂತ ಎಲ್ಲ, ಬಟ್ ನೋ ಗೈಸ್, ಮನಸ್ಸಿನ ಆಳದ ಮಾತನ್ನ ಓಪನ್ ಆಗಿ ಹೇಳೋದೇ ನನ್ನ ಪ್ರಕಾರ ಒಂದು ಬ್ಲಾಗ್ ಅಂತ ಅನ್ಬೋದು. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ತಪ್ಪದೆ ನೋಡಿ ಇವರ ಪ್ರೊಫೈಲನ್ನು ನಾನು ಕಮೆಂಟ್ ಅಂದರೆ ನನ್ನ ಬಯೋದಲ್ಲಿ ಪಿನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಎಲ್ಲರೂ ಕೀಪ್ ವಾಚಿಂಗ್ ಆ್ಯಂಡ್ ಆದಷ್ಟು ನನ್ನ ಎಲ್ಲ ಫಾಲೋವರ್ಸ್ ಕೂಡ ನನಗೆ ಫಾಲೋ ಮಾಡೋದಕ್ಕೆ ಪ್ರೋತ್ಸಾಹಿಸಿ. <laughs> ಆ್ಯಂಡ್ ಅದೇ ಥರ ನೀನು ಕಂಟೆಂಟ್ ಕೊಡ್ತಾ ಇರ್ಬೇಕಾಯ್ತಾ?
Okay, I will try my best.
<laughs> Okay, ಹಾಂ, thank you thank you thank you thank you.
I will try my best.
So guys, ಇನ್ಸ್ಟಾಗ್ರಾಮಲ್ಲಿ ತಪ್ಪದೆ ನೋಡಿ. ಯೂಟ್ಯೂಬಲ್ಲಿ ಒಂದು ಕಮ್ಯುನಿಟಿ ಇದೆ, ಕಮ್ಯುನಿಟಿನ ಫಾಲೋ ಮಾಡೋಣ. ಇನ್ಸ್ಟಾಗ್ರಾಮಲ್ಲಿ ಖಂಡಿತವಾಗ್ಲಿ ಒಂದು ಐಡಿನ ನಾನು ಪಿನ್ ಮಾಡಿರ್ತೀನಿ, ಎಲ್ಲರೂ ಕೀಪ್ ಸಪೋರ್ಟ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ಓಕೆ, ಬನ್ನಿ ಮುಂದೆ ಏನಾಯಿತು ನೋಡೋಣ. ಗೈಸ್, ನಿನ್ನೆ ರಾತ್ರಿ ಸ್ವಲ್ಪ ತುಂಬ ನಿದ್ದೆಲಿದ್ದೆ, ವಿಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ನಿನ್ನೆ ರಾತ್ರಿ ನಮ್ಮ ಲಾರಿ ಓನರ್ ಊಟ ತಗೊಂಡು ಬಂದಿದ್ರು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಗಾಡಿ ಅನ್ಲೋಡ್ ಮಾಡ್ತಾ ಇದ್ದಾರೆ. ನಾನು ಮಲಗಿದ್ದೆ, ಚಿಕ್ಕಪ್ಪ ಎದ್ದೇಳಿಸಿದ್ರು. ನೋಡ್ತಾ ಇದ್ದೀರಾ, ಗಾಡಿ ಇವಾಗ ಅನ್ಲೋಡ್ ಮಾಡ್ತಾ ಇದ್ದಾರೆ, ನಿನ್ನೆ ಬಂದಿದ್ದು. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಗಾಡಿ ಅನ್ಲೋಡ್ ಆಗಿಬಿಡುತ್ತೆ. ಅದಾದ್ಮೇಲೆ ಇಲ್ಲಿಂದ ಊರಿಗೆ ಹೊರಡೋ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ನೋಡೋಣ, ಆದರೆ ಏನಾದರೂ ಲೋಡ್ ಇದ್ರೆ ಗಾಡೀಲಿ ಚಿಕ್ಕಮಂಗ್ಳೂರಿಗೆ ಅದರದ್ದು ಒಂದು ವ್ಲಾಗ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಚಿಕ್ಕಪ್ಪ ಕೂಡ ಇಲ್ಲೇ ಟೀ ಕುಡಿತಾ ಇದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅನ್ಲೋಡ್ ಆದ್ಮೇಲೆ, ಏನ್ ಕತೆ, ಲೋಡ್ ಇದೆಯಾ ಇಲ್ವಾ ಅಂತ. ಗೈಸ್, ಫೈನಲಿ ಗಾಡಿ ಅನ್ಲೋಡ್ ಆಯ್ತು. ಹಬ್ಬಿಂದ ಹೊರಗೆ ಬರ್ತಾ ಇದೆ ಗಾಡಿ. ಬರ್ತಾ ಇದ್ವಿ ಬಿಡದಿಯಿಂದ ಒಂದು ಹೋಟೆಲ್ ಕಾಣಿಸ್ತು. ಸೊ ತಿಂಡಿ ಮಾಡಕ್ ಹೋಗ್ತಾ ಇದ್ದೀವಿ, ಬನ್ನಿ ತಿಂಡಿ ಮಾಡೋಣ. ಹೋಟೆಲಲ್ಲಿ ದೋಸೆ ಪಾರ್ಸೆಲ್ ಕಟ್ಸ್ಕೊಂಡ್ ಬಂದ್ವಿ. ಚಿಕನ್ ಇತ್ತು, ಚಿಕನ್ ಜೊತೆ ತಿಂತಾ ಇದೀವಿ. ತುಂಬಾ ಕಾಂಬಿನೇಷನ್ ಮಾತ್ರ ತುಂಬಾ ಸಖತ್ತಾಗಿದೆ, ಟೇಸ್ಟು ಹಂಗೆ ಸೂಪರ್ ಆಗಿದೆ. ಇವರು ಬಾರ್ಸರ್ ಹಾಕೊಂಡು ತುಂಬಾ ಚೆನ್ನಾಗೈತೆ.
ಗಾಯ್ಸ್, ಚಿಕ್ಕಪ್ಪ ಗಾಡಿ ರೆಡಿ ಮಾಡ್ಸಕ್ ಹೋದ್ರು. ನಾನು ಗೊರಗುಂಟೆ ಪಾಳ್ಯದಲ್ಲೇ ಇಳ್ಕೊಂಡೆ. ಸ್ವಲ್ಪ ಕೆಲಸ ಇತ್ತು, ಆಮೇಲೆ ಬಂದೆ ನಾನೇನೋ ಒಂದ್ ಸ್ವಲ್ಪ ಕೆಲಸ ಇತ್ತು. ತುಂಬಾ ಇಂಪಾರ್ಟೆಂಟ್ ಇರುವಂತ ಪರ್ಸನ್ ಒಬ್ರು ನನಗೊಂದು ಗಿಫ್ಟ್ ಮಾಡಿದ್ರು ವಾಚ್ನ. ಅದ್ ನನ್ನ ಫ್ರೆಂಡ್ ಹತ್ರನೇ ಉಳ್ಕೊಂಡ್ಬಿಟ್ಟಿತ್ತು. ಸೊ ಇಸ್ಕೊಳ್ಳೋಣ ಅಂತ ಬಂದೀನಿ. ಲೊಕೇಶನ್ ಕಳ್ಸೋನೆ KR ಪುರಂಗೆ. ಎಲ್ಲಿದೆ ಅಂತ ಗೊತ್ತಾಯ್ತಾ ಇಲ್ಲ. ಲೊಕೇಶನ್ ತುಂಬಾ ಟರ್ನ್ ಹೊಡಿತೈತೆ. ಬನ್ನಿ ಹೋಗೋಣ, ವಾಚ್ ಇಸ್ಕೊಂಡು ಮಾತಾಡಿಸ್ಕೊಂಡು ರಿಟರ್ನ್ ಆಗೋಣ. ಐಸ್ ಇದೇ ಲೊಕೇಶನ್, ಇಲ್ಲೇ ಎಂಡ್ ಆಗೈತೆ. ಫೋನ್ ಮಾಡಿದೆ, ಬರ್ತಾ ಇದೀನಿ ಅಂದ. ಇದು ಇದೇ ಗಲ್ಲಿ ಅಂತ ಅನ್ಸುತ್ತೆ. ಇದೇ ಗಲ್ಲಿನಾ?
ಓ,
ಓ ಹಾಯ್ ಸುಮನ್, ಚೆನ್ನಾಗಿದ್ದೀನಪ್ಪ, ನಾನ್ ಚೆನ್ನಾಗಿದ್ದೀನಿ.
ಹೆಂಗಿದ್ದೀರಿ ಶ್ರೇಯಸ್ ಅವ್ರೆ? ಚೆನ್ನಾಗಿದ್ದೀರಾ?
ನೀನ್ ಚೆನ್ನಾಗಿದ್ಯಾ?
ಓ, ಚೆನ್ನಾಗಿದ್ದೀರಪ್ಪ.
ಏ ಬ್ರೋ, ಆರಾಮ ಬ್ರೋ?
ಆರಾಮ, ನೀವು?
ಶ್ರೇಯಸ್ ಅಂತ ಬ್ರೋ. ಎಸ್ ಬ್ರೋ, ನಾನು ಆರಾಮ್ ಬ್ರೋ. ರಾಜೇಶಾ? ಓಕೆ ಓಕೆ. ಏನ ಸಮಾಚಾರ?
ಏ ತಗೊಳಪ್ಪ, ನಿನ್ ವಾಚು ಅಲ್ಲಿಂದ ಹುಡ್ಕೊಂಡ್ ಬಂದಿದೆ ಈ ವಾಚಿಗೋಸ್ಕರ. ತಗೋ ತಗೋ, enjoy enjoy.
Thank you thank you thank you
ಅಷ್ಟು ದೂರ ಬಂದ್ಬಿಟ್ಟಿದ್ಯಾ ಈ ವಾಚಿಗೋಸ್ಕರ? ಅಷ್ಟು ಇಷ್ಟ ಈ ವಾಚ್ ಅಂದ್ರೆ?
guys.
ಹಾ.
ಅಷ್ಟಿಷ್ಟ ಅಂತಲ್ಲ ಕಣೋ, ಇದು ತುಂಬಾ ಇಂಪಾರ್ಟೆಂಟ್ ಇರುವಂತ ಪರ್ಸನ್ ಕೊಟ್ಟಿರೋದು.
ಹ್ಮ್. ಓ ಹಂಗೆ.
ಸೊ ವ್ಯಕ್ತಿತ್ವಕ್ಕಿಂತ ಹೆಚ್ಚಾಗಿ ಇವೆರಡೂ ಉಳಿದೇ ಇದ್ದಾಗ ಅಟ್ಲೀಸ್ಟ್ ಕೊನೆಗೆ ಉಳಿಯೋದೇ ಅವ್ರು ಕೊಟ್ಟಿರೋ ಗಿಫ್ಟ್ಸ್ಗಳು, ಅವ್ರ ಹತ್ರ ಸವಿದಂಥ ಕ್ಷಣಗಳು, ಅದೇ ಉಳಿಯೋದು.
ಹ್ಮ್.
ಇದು ತುಂಬಾ ಇಂಪಾರ್ಟೆಂಟ್ ಇರುವಂಥ ಪರ್ಸನ್ ನನಗೆ ಕೊಟ್ಟಿರೋದು. ಊರಿಗೆ ಬಂದಿದ್ದ ದೀಪಾವಳಿಗೆ ಇವ್ನ್ ಸ್ಕೂಟಿಲೇ, ಅವ್ನ ಸ್ಕೂಟಿಲೇ ಬೈ ಮಿಸ್ ಆಗ್ಬಿಟ್ಟಿದೆ.
ಸುಮ್ನಿರಪ್ಪ.
ನಾನು ಇಷ್ಟು ದಿನ ಆಯ್ತು ಬೆಂಗಳೂರಿಗೆ ಬರೋಕ್ಕೆ, ಆನ್ the way ಹಂಗೆ ಲಾರಿಲಿ ಬಂದಲ್ಲ, ಚಿಕ್ಕಪ್ಪ ಹಂಗೆ ಗಾಡಿ ಲಾರಿ ರೆಡಿ ಮಾಡಿಸ್ಬೇಕು ಅಂತ ಕೇಳಿಸಿದಕ್ಕೆ ಅವ್ರ ಜೊತೆ ಅಲ್ಲೇ ಕಳಿಸ್ಬಿಟ್ಟು ಅವ್ರಿಗೆ ಹೋಗಿರಿ ಬರ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಈ ವಾಚ್ಗೋಸ್ಕರನೇ ನಮ್ಮ ಮಾಮನ್ ಸ್ಕೂಟಿ ಎತ್ತಾಕೊಂಡ್ ಬಂದಿದ್ದೀನಿ. ಅದು ಯಾವ್ದು ಅಡ್ರೆಸ್ ಕಳಿಸ್ಬಿಡೋನೆ, ಫುಲ್ ಕನ್ಫ್ಯೂಷನ್
ಹಂಗೆ ಕಥ. ಅದು ಬೆಳಿಗ್ಗೆ ಬಿಟ್ಟಿರೋ, ಮಧ್ಯಾಹ್ನ ಬಿಟ್ಟಿರೋದು ಇವಾಗ ಬಂದ್ ಸೇರಿದ್ಯಾ ನೀನು. ಅಷ್ಟು ಬೇಗ ಬಂದಿದ್ಯಾ, ಸೂಪರ್ ಹೆವಿ ಡ್ರೈವರ್ ನೀನು.
ಅಲ್ತಾನೆ. ಅಷ್ಟು ಟ್ರಾಫಿಕ್ ಐತೆ ಗೈಸ್, ಬರ್ಬದ್ ಬೇಡವಾ? ದಾಸರಳ್ಳಿಯಿಂದ KR Puram ಬರ್ಬೇಕಂದ್ರೆ ಹುಡುಗಾಟನ, ಅದು ಈ ಟೈಮಲ್ಲಿ. ಗಾಯ್ಸ thanks ಕಣ ಸುಮಂತ. ಇವ್ರ ಅಣ್ಣನ್ ಮೀಟ್ ಮಾಡಕ್ ಹೋಗ್ಬೇಕು ಇವಾಗ, ಇಂದಿರಾನಗರಲ್ಲಿ ಅವನೇ. ಮೀಟ್ ಮಾಡ್ಕೊಂಡು ಅವನಿಗೆ ಅಲ್ಲಿಂದ ಮನೆಗೆ ತೆರಳ್ಬೇಕು. ಬನ್ನಿ ನೆಕ್ಸ್ಟ್ ಇಂದಿರಾನಗರಕ್ಕೆ ಹೋಗೋಣ. ಏನಾದ್ರು ಒಂಚೂರು ಕಷ್ಟ ಸುಖ ಮಾತಾಡ್ಬಿಟ್ಟು ಆಮೇಲೆ ಇಂದಿರಾನಗರಕ್ಕೆ ಹೋಗೋಣ. ಗಾಯ್ಸ್ ಹೊರಡ್ತಾ ಇದ್ದೀನಿ, ಟೀ ಕುಡ್ಕೊಂಡು ಬಂದ್ವಿ, ಮಾತಾಡಿದಾಯ್ತು. ಬರ್ಲಾ Sumanth?
ಬಾಯ್ ಬಾಯ್ ಬಾಯ್,
Bye.
ಹುಷಾರಾಗಿ ಹೋಗು.
Thank you thank you thank you thank you.
ಏನ್ ಇವಾಗ ಬಿಟ್ರೆ ರಾತ್ರಿ 12 ಗಂಟೆ ಸೇರ್ತೆ ಹೆಂಗೆ?
ಹೋಗ್ಬಿಟ್ಟು ಬನ್ನಿ. ಹೋಗ್ತೀನೋ, ನಿಮ್ಮ ಅಣ್ಣನ ಮಾತಾಡ್ಸ್ಕೊಂಡ್ಬಿಟ್ಟು ಗಚ್ಚಂತ ಅಲ್ಲಿಂದ ಹೋಗ್ಬಿಡ್ತೀನಿ ಬ್ರೋ.
ಎಲ್ಲ ಹೆವಿ ಡ್ರೈವರ್ ಅಲ್ಲಪ್ಪ ನೀನು.
ಬರ್ಲಾ?
ಹಾ ಓಕೆ, ಹಾ ಸಿಗೋಣ.
ಬಾಯ್ ಬ್ರೋ, ಸಿಗೋಣ ಬ್ರೋ, ಖಂಡಿತ ನೆಕ್ಸ್ಟ್ ಟೈಮ್ ಸಿಗೋಣ, ಫೋನ್ ಮಾಡೋಣ.
ಹುಷಾರಾಗಿ ಹೋಗು.
ಸರಿ ಸರಿನೋ, ಸರಿ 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 ಸರಿ.
ಸಿಗೋಣ ಇನ್ನೊಂದ್ಸಲ ಜಾತ್ರೆಗೆ ಸಿಗೋಣ, ಜಾತ್ರೆಗೆ.
Bye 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 bro, bye.
Bye bye bye.
ಹಾ ಸರಿ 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 ಆಯ್ತು, ಬನ್ನಿ. ಪಟ್ಟಂತ ಇಂದಿರಾನಗರ ಹೋಗೋಣ, ಟೈಮ್ ಆಗೋಯ್ತು. ಇಂದಿರಾನಗರ ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಮನೆಗೆ ಹೋಗೋಣ, ಇಲ್ಲಾಂದ್ರೆ ನಮ್ಮ ಚಿಕ್ಕಪ್ಪ ಹತ್ರ ಹೋಗೋಣ.
ಗೈಸ್, ನಾನಿವಾಗ ಇರೋದು ಇಂದಿರಾನಗರಲ್ಲಿ. ಬಂದಿದ್ದೆ, ಮೀಟ್ ಮಾಡಿದೆ, ಬಟ್ ಅವನಿಗೆ ತೋರ್ಸೋಕ್ಕಾಗಲಿಲ್ಲ. ವ್ಲಾಗಲ್ಲೆಲ್ಲ ಬರೋಕ್ಕೆ ಸ್ವಲ್ಪ ನಾಚ್ಕೊತ ಇದ್ದ. ಸೊ ಮೀಟ್ ಮಾಡಿಬಿಟ್ಟು <clears throat> ಮಾತಾಡಿಸ್ಬಿಟ್ಟು ಕಳಿಸ್ದೆ. ಇವಾಗ ನಾನು ರಿಟರ್ನ್ ನಮ್ಮ ಏರಿಯಾಗೆ ಹೋಗಬೇಕು. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್, ಓಕೆನಾ? ಗುಜರಾತಿಂದ ಸ್ಟಾರ್ಟ್ ಆಗಿರೋಂಥ ವ್ಲಾಗು ಬೆಂಗಳೂರಲ್ಲಿ ಎಂಡ್ ಆಗ್ತದೆ. ತುಂಬ ಲೈಫ್ ಸ್ಟೈಲ್ ತುಂಬ ಪಾಠ ಕಲ್ತ್ಕೊಂಡೆ ನಾನು. ಸೊ ನಮ್ಮ ಕರ್ನಾಟಕದಲ್ಲಿರೋರ್ದು ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ನಾವು ತುಂಬ ಚೆನ್ನಾಗಿ ನೋಡಿ ಹರ್ತ್ಕೊಂಡಿರ್ತೀವಿ. ಬಟ್ ಬೇರೆ ಕಡೆ ಹೋದಾಗ ಅಲ್ಲಾಗುವಂಥ ಎಕ್ಸ್ಪೀರಿಯನ್ಸೇ ಬೇರೆ. ಅದು ನನಗೆ ಖುದ್ದಾಗಿ ಅರ್ಥ ಆದಾಗ ಅರ್ಥ ಆಯಿತು ಜನರು ಯಾವ ಥರ ಹೊರಗಡೆ ಬದುಕ್ತಾರೆ. ಒಂದೊಂದು ಊಟಕ್ಕೋಸ್ಕರನೂ ನಾವು ಕಷ್ಟಪಡುವಂಥ ಜನರನ್ನ ನೋಡಿದೆ. ಬಟ್ ಭಿಕ್ಷೆ ಬಿಡೋ ಥರ ಅಲ್ಲ, ಭಿಕ್ಷೆನ ಬಿಟ್ಟು ಇನ್ನು ಬೇರೆ ಬೇರೆ ಹಲವಾರು ರೀತಿಯ ಕಷ್ಟಗಳನ್ನು ಪಡೋದು ನನ್ನ ಕಣ್ಣಾರೆ ನೋಡಿದಂಥ ದೃಶ್ಯಗಳು ಅದು. ಸೊ ತುಂಬ ಪಾಠ ಕಲ್ತ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕಲಿಯೋ ಮುಖಾಂತರ ನಿಮಗೆ ತಿಳಿಸೋ ವಿಷಯ ಏನಂದ್ರೆ, ಎಲ್ಲರ ಲೈಫ್ ಒಂದೇ ಥರ ಇರಲ್ಲ. ನಿಮ್ಮ ಬದುಕು ಚೆನ್ನಾಗಿದೆ ಅಂದಿದ್ದು ಮಾತ್ರಕ್ಕೆ ನೀವು ಎಲ್ಲರ್ಕಿನ್ನ ದೊಡ್ಡವರು ಅಂತಲ್ಲ, ಅಥವಾ ನಮ್ಮ ಬದುಕು ಚೆನ್ನಾಗಿಲ್ಲ ಅಂದ ತಕ್ಷಣ ನಮಗಿಂತ ಕಷ್ಟದಲ್ಲಿ ಇರೋರು ಯಾರೂ ಇಲ್ಲ ಅಂತನೂ ಅಲ್ಲ, ಆಯಿತಾ? ಅವರವರ ಬದುಕಿಗೆ ಅವರೇ ಸರಿಸಾಟಿ. ಯಾರಿಗಿಂತ ನಾವು ಕಡಿಮೆ ಇಲ್ಲ ಅಂತ ಅನ್ಕೋಬೇಡಿ, ಅಥವಾ ಎಲ್ಲರಿಗಿನ್ನ ನಾವು ಜಾಸ್ತಿ ಇದ್ದೀವಿ ಅಂತಲೂ ಅನ್ಕೋಬೇಡಿ. ಇದು ನನಗೆ ವೈಯಕ್ತಿಕವಾಗಿ ಅರ್ಥ ಆದಂಥ ಪಾಠ. ಏನೂ ಇಲ್ಲ ಅಂತಲೂ ಕೊರಗಬೇಡಿ, ಆ್ಯಂಡ್ ಎಲ್ಲ ಇದೆ ಅಂತಲೂ ಮೆರಿಬೇಡಿ. ಜೀವನ ಕಲಿಸೋ ಪಾಠ ಬೇರೆ ಇನ್ಯಾರೂ ಕಲ್ಸೋಕ್ಕಾಗಲ್ಲ. ನಾನೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, the best education life is only life and the best teacher in life is the only experience ಅಂತ. ಸೊ ನೋಡಿದ್ರಲ್ಲ, ವಿಡಿಯೋ ಬಗ್ಗೆ ಇರುವಂಥ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ. ಆ್ಯಂಡ್ ಇದೇ ರೀತಿಯ ಬೇರೆ ಬೇರೆ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then, ನಮಸ್ಕಾರ.